ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ mallikarjun kharge ಹೇಳಿಕೆ. ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರದ ಮಹತ್ವದ ನಿರ್ಧಾರದ ಹಿನ್ನೆಲೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಕ್ಯಾಬಿನೆಟ್ನಲ್ಲಿ ಏನು ಡಿಸ್ಕಸ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ರಿಪೋರ್ಟ್ ಕೈಗೆ ಸಿಕ್ಕರೆ ಏನಾದ್ರೂ ಹೇಳಬಹುದು. ಏಪ್ರಿಲ್ 17ರ ಕ್ಯಾಬಿನೆಟ್ನಲ್ಲಿ ಸ್ಪಷ್ಟ ನಿರ್ಧಾರ ಬಂದ ನಂತರ ನಾನು ರಿಯಾಕ್ಟ್ ಮಾಡಬಹುದು. ಜಾತಿ ಗಣತಿ ವಿಚಾರವಾಗಿ ಕೆಲ ಕಾಂಗ್ರೆಸ್ ನಾಯಕರು ಅಸಮಾಧಾನದ ವಿಚಾರವನ್ನು ಕೂಡ ಮಾತನಾಡಿದ್ದಾರೆ. ಪ್ರತಿಕ್ರಿಯೆ ನೀಡಲು mallikarjun kharge ನಕಾರವನ್ನ ಎತ್ತಿದ್ದಾರೆ. ಎಸ್, ಎಐಸಿಸಿ ಅಧ್ಯಕ್ಷ mallikarjun kharge ಅವರ ಈ ಒಂದು ಹೇಳಿಕೆ ನಿಜಕ್ಕೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರದ ಮಹತ್ವದ ನಿರ್ಧಾರ ತೆಗೆದುಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಅವರು ಮಾತನಾಡಿದ್ದಾರೆ. ನನಗೇನೂ ಗೊತ್ತಿಲ್ಲ, ಯಾಕಂದ್ರೆ ಕ್ಯಾಬಿನೆಟ್ನಲ್ಲಿ ಏನು ಡಿಸ್ಕಸ್ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಎನ್ನುವಂಥ ಬಗ್ಗೆ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಹೇಳಿದ್ದಾರೆ. ರಿಪೋರ್ಟ್ ಕೈಗೆ ಸಿಕ್ಕರೆ ಏನಾದ್ರೂ ಹೇಳಬಹುದಲ್ವಾ, ನಂಗೆ ರಿಪೋರ್ಟ್ ಕೈಗೆ ಸಿಕ್ಕಿಲ್ಲ, ಅದಕ್ಕೆ ನಾನು ಏನು ಹೇಳೋಕೆ ಸಾಧ್ಯವಾಗ್ತಾ ಇಲ್ಲ ಎನ್ನುವಂತಹ ವಿಚಾರವನ್ನ ಮಾತನಾಡಿದ್ದಾರೆ. ಏಪ್ರಿಲ್ 17ರ ಕ್ಯಾಬಿನೆಟ್ನಲ್ಲಿ ಸ್ಪಷ್ಟ ನಿರ್ಧಾರ ಬಂದ ನಂತರ ನಾನು ರಿಯಾಕ್ಟ್ ಮಾಡಬಹುದು ಅಂತ ಹೇಳಿ mallikarjun kharge ಅವರು ತಿಳಿಸಿದ್ದಾರೆ. ಜಾತಿ ಗಣತಿ ವಿಚಾರವಾಗಿ ಕೆಲ ಕಾಂಗ್ರೆಸ್ ನಾಯಕರು ಅಸಮಾಧಾನ ವಿಚಾರವನ್ನು ಕೂಡ ಪ್ರಶ್ನೆ ಮಾಡಿದಾಗ ಪ್ರತಿಕ್ರಿಯೆ ನೀಡಲಿಕ್ಕೆ mallikarjun kharge ಅವರು ಹಿಂದೇಟನ್ನ ನೀಡಿದ್ದಾರೆ. ಅಂತಂದ್ರೆ ನನಗೆ ಈ ವಿಚಾರದ ಬಗ್ಗೆ ಮಾತನಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಮಾತೇ ಆಡಿಲ್ಲ ಆ ವಿಚಾರದ ಬಗ್ಗೆ, ಹಂಗೆ ಹೋಗಿದ್ದಾರೆ. ಎಸ್, ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ mallikarjun kharge ಒಂದಿಷ್ಟು ಮಹತ್ವದ ಹೇಳಿಕೆಯನ್ನ ನೀಡಿದ್ದಾರೆ. ಅದರಲ್ಲಿ ಜಾತಿ ಗಣತಿ ವಿಚಾರವಾಗಿ ಪ್ರಶ್ನೆಯನ್ನ ಕೇಳಿದ್ದಂತಹ ಸಂದರ್ಭದಲ್ಲಿ ನನಗೇನು ಗೊತ್ತಿಲ್ಲ, ಯಾಕಂದ್ರೆ ಕ್ಯಾಬಿನೆಟ್ನಲ್ಲಿ ನಾನೇನು ಡಿಸ್ಕಸ್ ಮಾಡಿಲ್ಲ, ಅವ್ರೇನ್ ಡಿಸ್ಕಸ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಗಲ್ಲ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ರಿಪೋರ್ಟ್ ಕೈಗೆ ಸಿಕ್ಕಿದ್ಮೇಲೆ ನಾವೇನಾದ್ರೂ ಹೇಳಬಹುದು, ಅದನ್ನ ಬಿಟ್ಟು ನಾವೇನು ಹೇಳಕ್ ಸಾಧ್ಯ? ಏಪ್ರಿಲ್ 17ರ ಕ್ಯಾಬಿನೆಟ್ನಲ್ಲಿ ಸ್ಪಷ್ಟ ನಿರ್ಧಾರ ಬಂದ ನಂತರ ನಾನು ರಿಯಾಕ್ಟ್ ಮಾಡಬಹುದು ಅಂತ ಹೇಳಿ ಅವ್ರು ಮಾತನಾಡಿದ್ದಾರೆ. ಜಾತಿ ಗಣತಿ ವಿಚಾರವಾಗಿ ಕೆಲ ಕಾಂಗ್ರೆಸ್ ನಾಯಕರು ಅಸಮಾಧಾನಗೊಂಡಿದ್ದಾರಲ್ವಾ, ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದಾಗ ಅದರ ಬಗ್ಗೆ mallikarjun kharge ಅವರು ನಕಾರ ಎತ್ತಿದ್ದಾರೆ. ಆ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನ ಕೂಡ ನೀಡಲಿಲ್ಲ. ಸೊ ಈ ಒಂದು ವಿಚಾರಗಳನ್ನೆಲ್ಲ ಗಮನವಿಟ್ಟು ನೋಡ್ತಾ ಹೋಗೋದಾದ್ರೆ ಎಐಸಿಸಿ ಅಧ್ಯಕ್ಷರು ಹಾಗೂ ಏನು ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರವಲ್ಲದೆ ಬೇರೆ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡಿರ್ತಾರೆ. ಸೊ ಈ ಒಂದು ವಿಚಾರ ಏನ್ ಜಾತಿ ಗಣತಿ ಇದೆಯಲ್ಲ, ಆ ಒಂದು ಜಾತಿ ಗಣತಿಯ ಬಗ್ಗೆ ಅವರಿಬ್ಬರೂ ಕೂಡ ಮಾತನಾಡೇ ಇಲ್ವಾ ಎನ್ನುವಂತಹ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಈಗ ಮೂಡಿದೆ. ಅಂದ್ರೆ ಎಐಸಿಸಿ ಅಧ್ಯಕ್ಷ mallikarjun kharge ಅವರಿಗೂ ಈ ಒಂದು ಜಾತಿ ಗಣತಿ ಈ ಬಗ್ಗೆಯೂ ಕೂಡ ಏನು ಅಂದ್ರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಎನ್ನುವಂತಹ ವಿಚಾರವನ್ನ mallikarjun kharge ಅವರು ಹೇಳ್ತಾ ಇರ್ತಾರೆ.